ಹಾಯ್ ಎಲ್ಲರಿಗೂ. ಏನಪ್ಪ ಅಂತಂದ್ರೆ ನಾ ಯಾವಾಗ ಬೇಗ ಹೇಳ್ಬೇಕು ಅನ್ಕೊಂಡಿರ್ತೇನೆ ಅವಾಗ ಲೇಟಾಗಿ ಎಚ್ಚರಕತ್ತಂಗೆ, ಯಾವಾಗ ಲೇಟಾಗಿ ಹೇಳ್ಬೇಕು ಅನ್ಕೊಂಡಿರ್ತೇನೆ ಅವತ್ತ ನಂಗೆ ಬೇಗ ಎಚ್ಚರ ಆಗ್ಬಿಡ್ತೈತಿ. ಅದ ನನ್ನ ಫಾಲ್ಟ್, ಏನು ಮಾಡೋಕ್ಕಾಗಲ್ಲ, ಏನಂತನ ಗೊತ್ತಾಗೋದು. ಅಮ್ಮ ಊರಿಗೆ ಹೋಗ್ಯಾರ ಇವತ್ತು, ಕಸ ಹೊಡೆಯೋದೆಲ್ಲ ನಂದ ಇವತ್ತು ಹೊಡೆಯೋಣ. ಅಂತಂದ್ರೆ ಮ್ಯಾಲೆ ಒಂದು ಗಿಡ ತೊಗೊಂಬಂದಿದ್ದೆ, ಅದು ಇದುವರೆಗೂ ಹೋಗಿ ನೋಡಿಲ್ಲ ಅದು ಹೆಂಗೈತಿ ಅಂತ ಹೇಳಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಆಗ್ಬಿಟ್ಟೈತಿ, ತಂದು ಒಂದು ತಿಂಗಳಾತದನ್ನ ನೋಡಂಬರ್ರಿ. ಇದಂತೂ ಒಂದು ತಿಂಗಳು ತಂದಿಟ್ಟು ಹೆಂಗೈತಿ ಹಂಗೈತಿ ಗಿಡ ಇದು. ಇದು ಸ್ವಲ್ಪ ಹಿಂಗೆ ಯಾಕಾಗೈತೆ ಗೊತ್ತಾಗೋದು. ಇದು ಸ್ವಲ್ಪ ಏನಿದು ಕಲರ್ ಚೇಂಜ್ ಆಗ ಹಂಗೆ ಒಳಗೆ ಬಂದು ಚಹಾ ಮಾಡೋದಿತ್ತು, ಅದನ್ನು ಬೆಲ್ಲದ ಚಹಾ ಮಾಡ್ಬೇಕಂತೇಳಿ ಪ್ಲ್ಯಾನ್ ಇತ್ತು. ಹಂಗೆ ಫಸ್ಟ್ ಚಹಾ ಪುಡಿ ಹಾಕೊಂಡು ಫುಲ್ ಬಿಸಿ ಮಾಡ್ಕೊಂಡಿದ್ದೆ, ಬೆಲ್ಲನ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕಾಕೊಂತಿದ್ದೆ ರೀ. ಬೀಳವಲ್ದದು ಎಷ್ಟು ಮಾಡಿದ್ರು, ಆದ್ರೆ ಚಹಾ ಮಾತ್ರ ಸೂಪರ್ ಆಗಿತ್ತು. ಅನ್ನ ಮಾಡಕ್ಕಂತಾನೆ ಸಿಟಿನ ಬರೋದು ಅದು ಎಷ್ಟೊತ್ತು ಮಾಡಿದ್ರೆ ನಾನು ಟಚ್ ಮಾಡಿ ಆನ್ ಮಾಡಿಬಿಡೋದನ್ನ. ಈಗ ನೋಡಿದ್ರೆ ಚಿತ್ರಾನ್ನ ಮಾಡ್ಕೊಂಡು ತಿನ್ಬೇಕಲ್ರಿ ನಾವು ಇವತ್ತು, ಅದಕ್ಕೆ ಹೆಚ್ಚಿಟ್ಕೊಂಡಿದ್ದೇವೆ ಅವನ್ನೆಲ್ಲ. ಈ ಬಾಳಿನಾಗ ಎಣ್ಣೆ ಹಾಕಿ ಒಗ್ಗರಣೆ ಮಾಡೋದೈತಿ ಇವತ್ತು. ಎಣ್ಣೆ ಅಂತೂ ಇಲ್ಲೇ ಐತಿ, ಹಾಕ್ಕೊಂಬಿಡೋಣ. ಹೆಂಗೆ ಆಕೈತೆ ಗೊತ್ತಿಲ್ಲ, ಹೊಟ್ಟೆ ತುಂಬಿದ್ರೆ ಸಾಕು. ಹೆಂಗಿದೆ ಅಯ್ಯ ಬೆಳಕ ಹೊಲ್ದದು ಬೀಳವಲ್ದಲ್ಲೋ ಮರೆಯ, ನಂಗೆ ಬರೋಲ್ದನ ಹಾಕಕ್ಕೆ. ಹಾಕಿದೆ ಎಣ್ಣೆ ನೋಡಿ ಕಾಣವಲ್ದು, ನೀರಿದ್ದಂಗೆ ಐತಿ, ಪ್ಯೂರ್ ಎಣ್ಣೆ ಅನ್ನಿಸ್ತೈತಿ. ಆಮೇಲೆ ಇಲ್ಲೇ ಐತಲ್ರಿ ಇವನ್ನ, ಅದಕ್ಕೆ ಬಿಟ್ರೆ ಅಂತ ಸೌಂಡ್ ಮಾತ್ರ ಸೂಪರಾಗಿ ಬರ್ತೈತಿ. ಬಿಸಿ ಆಗ್ಬೇಕದು, ನೋಡೋಣ ಒಂದು ಬಿಟ್ಟು.
ಬಿಸಿ ಆಗೈತಿ, ಬಿಸಿ ಆಗೈತಿ. ಬಿಟ್ಟೆ ಹಸಿ ಹಸಿ ಅಷ್ಟು ಹಾಕೋಣ, ಮಸ್ತ್ ಟೇಸ್ಟ್. ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬಿಡೋಣ ಅದಕ್ಕೆ. ಸಾಕ. ಹಿಂಗೆ ಹಿಂಗೆ ಮಾಡ್ಬೇಕು ಅದಕ್ಕೆ. ನೋಡಕ್ಕೆ ಮಸ್ತ್ ಗಿಚ್ಚು ಕಾಣಕ್ಕೆ ಕುಂತೈತಿ, ಟೇಸ್ಟ್ ಹೆಂಗೆ ಆಕತ್ತೆ ಗೊತ್ತಿಲ್ಲ, ಆದ್ರೆ ನೋಡೋನು ಟೇಸ್ಟ್ ಹೆಂಗೆ ಆಕೈತೆ ಅಂತ. ಸ್ವಲ್ಪ ಉಪ್ಪಂದು ಹಾಕೊಂಬಿಡೋಣ, ಎಷ್ಟು ಸಾಕೀಗ. ಆಮೇಲೆ ಬೇಕಂದ್ರೆ ಹಾಕ್ಕೊಳ್ಳೋಣ. ಹಾಕಿ ಅಲ್ಲಾಡ್ಸು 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 ಅಲ್ಲಾಡ್ಸು. ಚಂದಾಗ ಸ್ವಲ್ಪ ಬೇಯಬೇಕವು. ಇಷ್ಟ್ರ ಮೇಲೆ ಏನು ಮಾಡಲ್ಲ, ಅದಕ್ಕೆ ಅನ್ನ ಹಾಕಿ ತಿರುಗಾಡ್ಸ್ಬಿಟ್ರೆ ರೆಡಿ ಟು ಈಟ್ ಒಗ್ಗರಣೆನ. ಈ ಹಳೇದನ್ನು ನಿನ್ನೆದನ್ನು ಹಾಕಿ ಅದಕ್ಕೆ ಮಿಕ್ಸ್ ಹೊಡೆದು ಬಿಡೋದು. ಏನಾಗುತ್ತೆ, ಚಲೋನೇ ಐತೆ ಅದು. ಅಂತೂ ಇಂತೂ ಚಿತ್ರಾನ್ನ ಅಂತೂ ರೆಡಿ ಆತು. ಈ ಥರ ಕಾಣಕುಂತೈತಿ ಇದು. ಸ್ವಲ್ಪ ತಿಂದು ಟೇಸ್ಟ್ ನೋಡ್ಬಿಡೋಣ. ಅಡ್ಡಿಲ್ಲ, ಚಲೋ ಆಗೈತಿ. Good good Arun. ಮನ್ಯಾಗ ಅಪ್ಪಾಜಿ ಅಂತಂದ್ರೆ ಸಾರು ಮಾಡಿ ಮಾಡೋಣ ಅಂದ್ಬಿಟ್ಟೈತಿ. ಮುಳಗಾಯಿ ಇದಾವು, ಮುಳಗಾಯಿ ಹೆಚ್ಚರ ಮಾಡೋಣ ಅಂತತಿ. ಏನು ಮಾಡೋದು, ಮಧ್ಯಾಹ್ನ ಊಟಕ್ಕೆ ಬೇಕಲ್ಲ, ಮಾಡಂತಳ್ರಿ. ಇಲ್ಲಿ ನೋಡಿದ್ರೆ ಇಷ್ಟು ಮುಳಗಾಯಿ ಇದಾವು, ಅಷ್ಟೇನು ಇಷ್ಟ ಆಗೋಲ್ಲ. ಇದನ್ನು ಮತ್ತೇನು ಹೆಚ್ಚಬೇಕು, ಟೊಮೊಟೊ ಹೆಚ್ಚಬೇಕನ, ಟೊಮೊಟೊನೇ ಹೆಚ್ಚಬೇಕು ರೀ. ತೊಗೊಂಡು ಅದು ಹೆಂಗೆ ಮಾಡ್ತಾನೇನೋ ಗೊತ್ತಿಲ್ಲ. ಇಲ್ಲಿ ಇಡ್ತೇನೆ. ಫಸ್ಟ್ ತೊಳ್ಕೊಂಬಿಡೋಣ ಅವನು, ತೊಳ್ಕೊಂಬಿಡೋಣ, ಇಷ್ಟ ಸಾಕು. ಮತ್ತು ಮಧ್ಯಾಹ್ನ ಮೇಲೆ ಅಮ್ಮ ಬರ್ತಾರೆ, ಅಡುಗೆ ಮಾಡಿ ಕೊಡ್ತಾರೆ. ತೊಗೊಂಡೆ. ಈಗ ಒಂದು ಉಳ್ಳಾಗಡ್ಡಿ ಬೇಕು, ಉಳ್ಳಾಗಡ್ಡಿನೂ ತೊಗೊಳ್ಳೋನು. ಉಳ್ಳಾಗಡ್ಡಿ ತೊಗೊಂಡು ಉಳ್ಳಾಗಡ್ಡಿ ತೊಳೆಯೋ ಅವಶ್ಯಕತೆ ಇಲ್ಲ ಅನಿಸ್ತತಿ, ಅದು ಸಿಪ್ಪೆ ಸುಲಿದ್ರೆ ಸಾಕು. ಆಮೇಲೆ ಇವನು ಕಟ್ ಮಾಡಿ ಇಡ್ತಾನೆ. ಆಮೇಲೆ ಹೆಂಗೆ ಮಾಡ್ತಾನೆ ಅಂತಲೂ ಗೊತ್ತಿಲ್ಲ, ಒಟ್ಟು ಮಾಡಬೇಕು ಲಘು ಲಘು, ಟೈಮ್ ಅಂತೂ ಆಗ್ಬಿಟ್ಟೈತಿ. ಏನೇನಾಕತ್ತೇನು ನಿಜವಾಗ್ಲೂ ಇಷ್ಟು ಮಾಡಿಟ್ಟನಿ, ಕೊಯ್ದಿಟ್ಟನಿ, ಏನು ಮಾಡ್ಬೇಕಂತನ ಗೊತ್ತಾಗೋಲ್ದು. ಅಪ್ಪಾಜಿ ಕರೆದು ಮನುಷ್ಯ. ಇವತ್ತ ನಾನು ಏಟೀನ್ ಸಿಗೋದೈತಿ. ಸಿಕ್ಕಾಪಟ್ಟಿ ಮಳಿ ಹೊಡ್ಯಾಕೊಂಡ್ ಹೋದೈತಿ. ಏನು ಮಾಡಿ ನಿಲ್ವಲ್ದು. ಅದು ಹೆಂಗೆ ಆಕತ್ತೇನ. ಲಾಸ್ಟ್ ಭಾಳ ದಿನ ಆತು ಇಬ್ರು ಸಿಕ್ಕಿಲ್ಲ. ಎಲ್ಲೋ ಹೋಗ್ಬೇಕಂತ ಪ್ಲ್ಯಾನ್ ಮಾಡಾಕುಂತಿದ್ವಿ, ಆದ್ರೆ ಮಳಿ ಅಂತೂ ಬಿಡಾತಿಲ್ಲ. ಅವ ಅವ್ನ ಮನ್ಯಾಗ ಕುತ್ಕೊಂಡಾನ, ನಾನು ಇಲ್ಲಿ ಕುತ್ಕೊಂಡೆ ನನ್ನ ಮನ್ಯಾಗ. ಹೆಂಗ ಭೇಟಿ ಹಾಕ್ಯೋ ಗೊತ್ತಿಲ್ಲ, ಬಟ್ ಭೇಟಿ ಅಂತೂ ಆಗದ್ ಪಕ್ಕ. ನೋಡೋಣ ಹೆಂಗಿರ್ತದ ಅಂತೇಳಿ ವೇಟ್ ಮಾಡಿ. ಇವ ಎಲ್ಲೇ ಹೋಗೋಣ ಅಂತೇಳಿ ಇನ್ನೂ ಬಂದಿಲ್ಲ. ಬಂದು ಎತ್ಕೊಂಡ್ಬಿಟ್ಟನ್. ಭಾಳ ಆತ, ಮಳಿ ಒಂದು ನಿಂತು ಬಿಟ್ಟೈತಿ. ಬಾ ಬಾ, ಗಾಡಿ ಬಂದ. ಬಾ ಬಾ ಬಾ, ಓಡಿ. ಎಷ್ಟೊತ್ತು ಮಾಡ್ತೀವಿ ಮರಿಯ?
ದೈವಜ್ಞ ಕಲ್ಯಾಣ ಉಂಟೆ.
ಇಷ್ಟೇಟ್ ಒಂದು ಕಿಲೋಮೀಟ್ರ್. ಹಾಂ, ಒಂದು ಕಿಲೋಮೀಟ್ರ್ ಆಗೋದಿಲ್ಲ, ಹೋಗ್ರಿ.
ರೈಟ್ಗೆ ಎಂತ
ಹಾಂ, ಕಲ್ಯಾಣ ಮಂಟಪ ಎಲ್ಲೋಗೋದು?
ಬಾ ಹುಡುಗ, ಬಾ ಬಾ. ಎಲ್ಲಿ ಹೋಗೋಣ?
ಎಲ್ಲಿ ಹೋಗೋಣ ಹೇಳ,
ಎಲ್ಲಿ ಹೋಗೋಣ?
ಎಲ್ಲಿ ಹೋಗೋಣ ಹೇಳ.
ಏ, ಒಂದು ಕ್ಯಾಬ್ ತೊಗೊಳ ನನಗೆ, ಕ್ಯಾಬ್ ಕ್ಯಾಬ್ ತೊಗೊಳ.
ಈಗ ಏನು ತಗೊಳ್ಳೋದು ಪಗಳೋದು ಹೇಳ್ಬೇಡ. ಎಲ್ಲಿ ಹೋಗೋಣ ಹೇಳ.
ಏ, ಒಂದು ಕ್ಯಾಬ್ ತೊಗೊಳ ನಡಿ.
ಏನು ಮಾರಾಯ, ಬರೋದ ಲೇಟ್, ಬಂದು ಕ್ಯಾಪ್ ಮತ್ತೆ. ಹ್ಞೂ, ಎಲ್ಲಿ ಹೋಗೋಣ ಹೇಳ.
ಎಲ್ಲಿ ಹೋಗೋಣ? ಹತ್ತ ನೋಡೋಣ, ಎಲ್ಲಿ ಹೋಗತ್ತೆ ಅಲ್ಲಿ.
ಹಂಗೆ ಗಾಡಿಯಲ್ಲಿ ಇಟ್ಟು ಇವನ್ ಗಾಡಿ ತೊಗೊಂಡ್ ಹೊಂಟೀವಿ. ಎಲ್ಲಿ ಹೊಂಟೇವಿ ಗೊತ್ತಿಲ್ಲ.
ನಾನು ನೋಡಿ ಕಟಿಂಗ್ ಮಾಡ್ಸ್ಬೇಕು ಮನೆಯವ್ರಿಗೆಲ್ಲ, ಮನೆಯವ್ರ ಕಡೆ ಎಲ್ಲ ಬೈಕ್
ಹ್ಞೂ, ಬರೇ ಎರಡು ನಾಯಿ ಕೂಡ್ಲಿಕ್ರ ನಂಗೆ ದಿನ ಎರಡು ನಾಯಿ ಕೂಡ್ಲಿಕ್ರ ದಿನ ಆಗಲ್ಲ.
ನಾವು ಎರಡು ಬರೋದು, ನಮ್ಮ ನಾ ತಿಳ್ಕೊಂಡ್ರೆ.
ಏ ನಾ ಅಲ್ಲ, ಬಾಯ್ ಇಲ್ಲೇ ಇಟ್ಬಿಡಣ. ತೊಗೊಳಕರನ ನೋಡಿ ಹೆಂಗೆ ಹೋಗಿತ್ತಂದ ಹಿಂದೆ ಹಾಕಿದ್ರೆ ಇಟ್ಟಿನ ಸೌಂಡ್ ಆಗೋದಿಲ್ಲ. ರಬ್ಬಲ್ ಕಟ್ಟ್ಯಾರ ಅದಕ್ಕೆ. ಬರ್ರಿ ಹಂಗೆ.
ಓ ದಿಲ್ವಾಲೆ ದುಲ್ಹನ್ ಜಾಯೆಂಗೆ
ಗುಲಾಬ್ ಜಾಮೂನ.
ಅದ್ರ ಮ್ಯಾಗ ಬರ್ತಿದ್ದೆ.
ಹ್ಮ್ ಮಳೆಯಲಿ ಏಟಿನ ಜೊತೆಯಲಿ
ಚಂದ ಇಂಥ
ಇಂಥದ್ದೇನು
ಚಂದ ಅಲ್ಲ.
ಏನ್ ನೋಡ್ಬೇಕು?
ಪ್ರಕೃತಿ ಸೌಂದರ್ಯ ಸರಿ.
ಸವಿಬೇಕಾ? ಅಪ್ ಟು ಎಲ್ಲಿಗೆ ಅಂತ ನೋಡಿ. ಏನ ಗಿಡ ಕಟ್ ಮಾಡಕ್ ಬಂದಿನ? ಹಾ,
ಕೆಲಸ ಹೆಂಗಾಗತ್ತೆ ನೋಡು.
ಏನೇನೋ ಪ್ಲಾನ್ ಹಾಕೊಂಡ್ ಬಂದ್ರ ಇದೆಲ್ಲ ಎಂತ ಪರಿಸ್ಥಿತಿ ಐತ. ಛತ್ರಿ ತಗೊಂಡ್ ಓಡಾಡೋದ ಪರಿಸ್ಥಿತಿ ಫುಲ್. ಸ್ವಲ್ಪ ಮಳಿ ಬಿಟ್ಟಿದ್ರ ಬೆಸ್ಟ್ ಮೆಮೊರಿ.
ಏ ಮಳೆಗಾಲ ಮಳೆ ಆಗ್ಲಿ, ಓ
ಮಳಿ ಆಗಕ್ಕೆ ಯಾರು ಏನ್ ಬೇಡ ಅಂದಿಲ್ಲ, ನಾವು ಹೊರಗೆ ಬಂದಾಗ
ಮಳೆ ಆಗಿ ಸುಮ್ಮನಿರು.
ಆಗ್ಲಿ. ಅಂತೂ ಇಂತೂ ಎಲ್ಲೇ ಹೋಗ್ತೇವೆ ಅಂತ ಪ್ಲಾನ್ ಮಾಡಿ ಮತ್ತು ಬಂದ್ವಿ ಕ್ಯಾಂಪ್ಗೆ. ಫೋಟೋಶೂಟ್ಗಂತೂ ಮಸ್ತ್ ಐತಿ. ನೋಡು ಅಣ್ಣ ಏನ್ ಮಾಡತಾನ,
ಏ ಹಂಗ ಹಂಗ ಹಾಕೊಂಡಿದ್ದು ನೋ ಮರ, ನೀವು ಇಲ್ಲಿ ನಾನು ಇಲ್ಲಿ ಇರ್ತೀನಿ.
ಏನ್ ಮಾಡತಿ ಅದನ್ನ? ಏನಾಯ್ತದ?
ಇಲ್ಲಿ ಐತ್ ಬಾರ್ದು.
ಹ್ಮ್
ಏ ಲೈಟ್ ಚಲೋ ಮಾಡದ್ನ.
ಮತ್ ನಾಳೆ ಬರ್ಬೇಕು ಚಲೋ ಮಾಡಾಕ. ಅದಾವ ಬರೋ ಇಟ್ಟಿ ನೀರು.
ಇದನ್ನ ಚಲೋ ಮಾಡಂದ್ರ ಇದನ್ನ ಚಲೋ ಮಾಡ ಅಲ್ಲಿ ನೀರು ಬರ್ತಿದ್ವಿ.
ಎದಕ್ಕೆ ಅದನ್ನೇ ಚಲೋ ಮಾಡ್ಬೇಕು? ಅಲ್ಲಿದ್ದೇನೆ ಚಲೋ ಮಾಡೋದು. ಬಾ, ಇಲ್ಲಿ ಪೈಪ್ ಐತಿ, ಇಲ್ಲಿ ಬರತ್ತವಲ್ಲ ನೀರು.
ಅದಕ್ಕೆ ಇದನ್ನ ಚಲೋ ಮಾಡ್ಬೇಕಾಗತ್ತೆ.
ಮಾಡಿ ನೋಡೋಣ. ಏ ನಾ ಮಾಡಿದ್ದ ಸರಿ ಇತ್ತು ಬಿಡಪ್ಪ, ಉಪಯೋಗ ಇಲ್ಲ. ನಯಾರ ನಯಾರ
ಬೇಕು
ಕ್ಯಾ ದೇಖ್ನಾ. ಏ ಬಂದು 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 ಬಂದು
ಅದಕ್ಕೆ ಹೇಳಿಲ್ಲ ನಿನಗೆ. ಏನ್ ನಮ್ದ ಹೊಲ ನಮ್ದ ಮನಿ ಮಾಡ್ದಂಗ ಮಾಡ ಮುಗಿತು. ನಮ್ದ ಹೊಲ ನಮ್ದ ಮನಿ ಮಾಡ್ದಂಗ ಮಾಡಾಕತ್ರ ಮುಗಿತಿದೆ.
ಹ್ಮ್ ಬಡಿತಾರ ನೋಡಿ ಬಂದ್ಗಿಂದ್ರ ನೋಡ್ಗಿಡಿದ್ರ. ಇಲ್ಲಿಂದ ನೋಡ್ರಿ ಹೆಂಗೈತಿ ಮಳೆಗಾಲ. ಸಂಜೆಗೆ ಮುಂದೆ ಬರ್ಬೇಕು ಅದಕ್ಕೆ. ಬಾಯ್ ಟಿನ, ಬಾ ಬಾ.
ಯಾಕೋ ಯಾರು ಏನ್ ಅಂತಾರನ್ನ ಹೆದರ್ಕೆ ನಿನಗೆ?
ಏನ್ ಏನ್ ತೊಳ್ಕೊಳತಿ ಅಷ್ಟ
ಅಲ್ವಾ ಇವ್ ನಮ್ಮ ಮನ್ಯಾಗ ಒಗ್ದಿದ್ದೆ ನಾನು.
ಹೋಗಿದ್ದು ಏನಾಗಲ್ಲ ಬಾ, ಮಸ್ತ್ ಅದಾವ. ಕಿಯಾ ಛತ್ರಿ ಅದ ಅದಾವ ಯಾಕ
ಎರಡು ಎಲ್ಲಿದಪ್ಪ?
ಮರಿ ಮಳೆ ಬಂದಾಗ ಅಷ್ಟೇ ನೆನಪಕ್ಕ ಛತ್ರಿ ಅವು.
ಏ ಏಟಿನ ಬಂದ್ರ ಬಾರೋ ಮರಿ ಅವ್ರು. ಬೈತಾರ ಬಾ ಅವ್ರ ಏಟಿನ.
ಬಂದಿ ಬಿಡ ನೀನು.
ಮನ್ಯಾಗ ಕರ್ಬೇವು ಇಲ್ಲ, ನಂಗೆ ಕರ್ಬೇವು ತೊಗೊಂಡೋಗಿ ಬಂದ ಇಲ್ಲಿ ಮಠ.
ಏ ಕಡಿಮೆ ಅಲ್ಲ.
ಹಂಗೆ ತಿನ್ನೋದನ್ನ ಮಾಡ್ಕಂತಿರೋ ಪ್ಲ್ಯಾನನ್ನ.
ಏ ಕರ್ಯಾತಾರ ನೀನು ಬರ್ತೀನಿ ಹೇಳಿ.
ಎಲ್ಲಿ ಬರ್ಬೇಕು?
ಇವು ಇಲ್ಲೇ ಇರಲಿಲ್ಲ ಒಂದು ಕಥ.
ಹಾಂ, ಅಲ್ಲೆಲ್ಲ ಎರಡು ಅಂತ ಅವನ ಅಲ್ಲೆಲ್ಲ ಎರಡಂಬ.
ಎಲ್ಲಿ ಎಲ್ರಿ ಇಟ್ಟು ಬಿಡು ಅಂದ್ರೆ ಹೊಳ್ಳಿ ಸಿಗ್ಬೇಕಲ್ಲ, ಹೋಗ್ತಾರ.
ಇದೈತಿ ಗಾರ್ಡನ್ ಜಾಂಗ್ಸೆ ಮಾನ್ಸ್ಟಿಕ್.
ಯಾವ ಬಂದಾಗ ಯಾವ ಅನ್ನೋ
ಮಳಿ ಅಂತೂ ನಿಂತ. ಹಾ, ಇಲ್ಲೇ ಮಸ್ತ್ ಐತಲ್ಲ. ಅತಿ ಬುದ್ಧಿವಂತಿಕೆ ತೋರ್ಸಕ್ ಹೋಗಿ ದಡ್ಡತನನ ಎತ್ತಿ ತೋರ್ಸೋದು ಇಲ್ಲೇ ನೋಡು.
ಯಾಕ ನೀರೈತಿ ಕತ್ತರ್ಸ್ಕೊಂಡ್ ಬಿದ್ರ ಏನು
ಏನದು? ಏನು ನಾ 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 ಇದ್ರದದ ಇಟ್ಟಿನ
ಅದ್ರದದು. ಹ್ಞೂ ಅದ್ರದದು ಇದ್ರದದು ಎಲ್ಲ ಹುಡುಗಿ ಕೆಡ್ಕೊಂಡದ
ಚೆಲ್ಲಿದ್ದೀನಿ. ಅಳಂ ಅಳಂಬಿ ನೋಡಿಲ್ಲಿ,
ನಾಯಿ ಕುಡಿಯೋದ
ಅದೇ ಒಟ್ಟು ಅಳಂಬಿ.
ಹಳಂಬೆಲ್ಲು.
ಬಾ ಇಲ್ಲೇ ನೋಡಿ ಗಿಚ್ಚಿ ಬರ್ತಾವ ಫೋಟೋ. ಸ್ವಲ್ಪ ಹೊತ್ತು ಬಿಸಿಲು ಬಿದ್ದೈತಿ, ಆಗಲೇ ಬೆವರ ಬರ್ಸೋತ್ ಸೂರ್ಯ. The power of sun. ಅವ್ನು ನೋಡಲ್ಲ ಏನು ಮಾಡಾಕೂತಾರೆ. ಓಡೋಡೋಡಿ ಬಾ ಅಡ. ಓಕೆ, ಈಗ ಮನೆ ಕಡೆ ಹೋಗೋದೆ. ಮಳಿ ಅಂತೂ ಸಿಕ್ಕಾಪಟ್ಟಿ ಬರಾಕುಂತೈತಿ, ಒಂದು ಸ್ವಲ್ಪ ಹೊತ್ತು ಬಿಸಿಲು ಬಿದ್ದೈತಿ ಈಗ. ಬಾಯ್ ಬಾಯ್. ಎಲ್ಲಿಗೆ ಕರ್ಕೊಂಡು ಹೊಂಟಾನಂತ, ಎಲ್ಲಿ ಹೊಂಟಾನೋ ಗೊತ್ತಿಲ್ಲ. ಹೇಳು ಇಟ್ಟಿನ, ಎಲ್ಲಿಗೆ ಹೊಂಟ
ಸುಮ್ಮನೆ ಬರೋಕಣೆ ಅಷ್ಟೇ.
ಹೇಳು ಮರೆಯ.
ಹೇಳ ಹೇಳೋದಿಲ್ಲ ಹೇಳಲ್ಲ.
ಹೇಳು ಹೇಳು ಹೇಳು, ಏನಾಗಲ್ಲ, ಹೇಳು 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 ಹೇಳು.
ಒಂದು ಈ ಪಾರು ಲೈಫ್ ತಾನೇ ಹಾಳಾಗೋದು.
ಏನು ತೊಗೊಳ
ಏನು ಚಿಕನ್ ತೋರೋ ಮರ.
ಹೇಳು ಮತ್ತೆ ಅವ್ರಿಗೆ ಹೋತ್ ನೋಡಲ್ಲ.
ಏ ಅಣ್ಣ ಲೈಟ್ ಬರ್ತಾರೆ.
ಮತ್ತ ನಿನ್ ಬರ್ತಡೇ ಪಾರ್ಟಿದು ಏನು ಇದು?
ಏ, ಹಂಗ ಸುಮ್ಮನೆ.
ಏನನ್ನ ಭಾಳ ಐಡಿಯಾ ಮಾಡತ್ತಾನ.
ಇದ್ದಿದ್ದಕ್ಕ ಖಾರ ಉಪ್ಪು ಹಾಕಿ ಸರಿ ಮಾಡ್ಕೋಬೇಕು.
ಮುಗಿಸ್ಕೊಂಡು ಮನೆ ಕಡೆ ರೈಟ್ ನಾ ಕಟಿಂಗ್ ಮಾಡಿಸ್ಕೊಂಡು ಬಂದಿದ್ದೆ. ಮನಿಗೆ ಬಂದು ಹೆಂಗೆ ಕಾಣಕುಂತಾನಂತೆ ಹಿಂಗೊಮ್ಮೆ ಹಂಗೊಮ್ಮೆ ಹಿಂಗಂಗೋ ನೋಡ್ಕೊಳಕುಂತಿದ್ದೆ. ಆಮೇಲೆ ಅಂತೂ ಇಂತೂ ಮಸ್ತಾಗಿತ್ತು. ಬಾಯ್ ಬಾಯ್.